ಓಂ ಶಾಂತಿ. Prajapita Brahmakumaris ಈಶ್ವರೀಯ ವಿಶ್ವವಿದ್ಯಾಲಯದ ವಿಶ್ವವಿಖ್ಯಾತವಾದಂತಹ ನಾರಿ ಶಕ್ತಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ರಾಜಯೋಗಿನಿ ಬ್ರಹ್ಮಕುಮಾರಿ ಸಹೋದರಿ ಶಿವಾನಿ ದೀಜಿಯವರ ವಿಶೇಷ ಆಗಮನ. ಈಶ್ವರೀಯ ವಿಶ್ವವಿದ್ಯಾಲಯದ ಸ್ಥಳೀಯ ಸೇವಾ ಕೇಂದ್ರದ ಸುವರ್ಣ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ದೀದೀಜಿಯವರ ಆಗಮನ ನಮ್ಮ ಜಿಲ್ಲೆಗೆ ಒಂದು ವಿಶೇಷ ವರದಾನ ಆಗಿದೆ. ನಮ್ಮೆಲ್ಲರಿಗೂ ಒಂದು ಪ್ರೇರಣಾದಾಯಕವಾದಂಥ ಉಪನ್ಯಾಸವನ್ನು ನೀಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು 28ನೇ ತಾರೀಕು ಸಂಜೆ ಆಗಮಿಸ್ತಾರೆ, ದೆಹಲಿಯಿಂದ ಆಗಮಿಸ್ತಾರೆ. ಹಾಗೆ 1ನೇ ತಾರೀಕು ಬೆಳಗ್ಗೆ 7ರಿಂದ 8 ಗಂಟೆ ಯಾರು ಪ್ರತಿನಿತ್ಯ ಈ ರಾಜಯೋಗದ ಅಭ್ಯಾಸವನ್ನ ಮಾಡ್ತಾರೆ ಈಶ್ವರೀಯ ವಿದ್ಯಾರ್ಥಿಗಳು, ಅವರಿಗೆ 1 ಗಂಟೆ ಈಶ್ವರೀಯ ತರಗತಿ ಇರುತ್ತೆ. ನಂತರ 9:30ರಿಂದ ಉಪನ್ಯಾಸ ಕಾರ್ಯಕ್ರಮದ ಶುಭಾರಂಭ ಆಗುತ್ತೆ. ಅವರ ಕಾರ್ಯಕ್ರಮ ಒಂದು ವಿಶೇಷ ಕಾರ್ಯಕ್ರಮ, ಸುಮಾರು 5-6 ಸಾವಿರ ಜನ ಸೇರುವಂತಹ ಒಂದು ಬೃಹತ್ ಕಾರ್ಯಕ್ರಮ ಇದು. ಇದು ಬೇರೆ ಕಾರ್ಯಕ್ರಮಗಳ ತರ ಏನೋ ಭಾಷಣ ಮಾಡ್ತಾರೆ ಅಥವಾ ಇನ್ನೇನೋ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ, ಪ್ರವಚನ ಇರುತ್ತೆ, ಉಪನ್ಯಾಸ, ಪ್ರವಚನ, ಭಾಷಣಗಳು ಆ ಥರ ಇರೋದಿಲ್ಲ. ಎಲ್ಲ ಅತಿಥಿ ಮಹೋದಯರು, ನಮ್ಮ ಜಿಲ್ಲೆಯ ಮುಖ್ಯ MLA ಇಂದ ಹಿಡಿದು ಎಲ್ಲ ನಮ್ಮ ಜಿಲ್ಲೆಯ ಅಧಿಕಾರಿಗಳು ಎಲ್ಲರೂ ವೇದಿಕೆಯಲ್ಲಿ ಬಂದು ಈ ಕಾರ್ಯಕ್ರಮದ ಒಂದು ಶುಭಾರಂಭವನ್ನ ಜ್ಯೋತಿ ಬೆಳಗಿಸಿ ಆರಂಭ ಮಾಡ್ತಾರೆ. ಆ ನಂತರ ಎಲ್ಲರೂ ಅವರವರ ಸ್ಥಾನದಲ್ಲಿ ಆಸೀನರಾಗ್ತಾರೆ. ದೀದೀಜಿಯವರ ಉಪನ್ಯಾಸ 1.5-2 ಗಂಟೆ ಇರುತ್ತೆ. ಅದು ತುಂಬಾ ಶಾಂತಿಯುತವಾಗಿ, ಶಕ್ತಿಯುತವಾಗಿ, ಪ್ರೇರಣಾಯುತವಾಗಿರುತ್ತೆ. ಎಲ್ಲರೂ ಅವರವರ ಸ್ಥಾನದಲ್ಲಿ ಆಸೀನರಾಗಿ ತಮ್ಮ ಯಾವುದೇ ಮೊಬೈಲ್ ಸೌಂಡ್ ಆಗ್ಲಿ, ಫೋಟೋ ತೆಗೆಯೋದಾಗ್ಲಿ, ವಿಡಿಯೋ ತೆಗೆಯೋದಾಗ್ಲಿ, ಅದು ಯಾವುದಕ್ಕೂ ಅವಕಾಶ ಇರೋದಿಲ್ಲ. ಚಿಕ್ಕ ಮಕ್ಕಳಿಗೂ ಅವಕಾಶ ಇರೋದಿಲ್ಲ. ಮತ್ತೆ ಎಲ್ಲರೂ 30 ನಿಮಿಷ, ಅರ್ಧ ಗಂಟೆ ಮುಂಚಿತವಾಗಿ ಬಂದು ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕಾಗತ್ತೆ. ಆ ನಂತರ ಕಾರ್ಯಕ್ರಮದ ಆರಂಭದ ಮಧ್ಯದಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಮಾಡ್ಲಿಕ್ಕೆ ಅವಕಾಶಗಳಿರೋದಿಲ್ಲ. ಎಲ್ಲರೂ ಸಂಪೂರ್ಣವಾಗಿ ಇದರ ಲಾಭವನ್ನ ತಗೊಳ್ಬೇಕಂತ ಹೇಳಿ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರು ಜಿಲ್ಲಾದ್ಯಂತ ಬೇರೆ ಜಿಲ್ಲೆಗಳಿಂದನೂ ಈ ಕಾರ್ಯಕ್ರಮಕ್ಕೆ, ಬೇರೆ ರಾಜ್ಯಗಳಿಂದನೂ ಈ ಕಾರ್ಯಕ್ರಮಕ್ಕೆ ಆಗಮಿಸೋರಿದ್ದಾರೆ. ಎಲ್ಲರಿಗೂ ಇದರ ಹೆಚ್ಚಿನ ಲಾಭ ಸಿಗ್ಲಿ ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ.
Isiri Today, voice of democracy.